ಇವಾಗ ನಾವು ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಬಂದೀವ್ರಿ.
ನೋಡ್ರಿ ಮಠ ಹೆಂಗೈತೆ ಅಂತೇಳಿ. ಮಠ ಎಷ್ಟು ಚೆಂದಾಗಿ ಕಾಣಿಸಾತೈತಿ ಮತ್ತು ರಾತ್ರಿ ಹೊತ್ತೆ ಲೈಟಿಂಗ್ಸಿಂದ ತುಂಬಾ ಚೆನ್ನಾಗಿ ಕಾಣಿಸಾತೈತಿ. ಗುಡಿಗೆ ಹೋದ್ರೆ ತುಂಬಾ ಶಾಂತ ರೀತಿಯಿಂದ ಇತ್ತು. ಬರ್ರಿ ಈಗ ಬ್ಯಾಗ್ ಇಟ್ಬಿಟ್ಟು ದೇವ್ರ ದರ್ಶನಕ್ಕೆ ಹೋಗೋಣ. ನಮ್ಮ ಮನೆಯವ್ರು ಆಲ್ರೆಡಿ ಹೋಗ್ಯಾರಿ ಬ್ಯಾಗ್ ಇಡಾಕಂತೇಳಿ. ನಾವು ಹಂಗೆ ಒಳಗೆ ಏನೈತೆ ಅಂತೇಳಿ ನೋಡ್ಕೊಂಬರಕ್ಕೆ ಹೋಗಿದ್ವಿ. ಇದು ಈಗ ಗುಡಿ ಒಳಗೆ ಹೋಗಕ್ಕೆ ಎಂಟ್ರೆನ್ಸ್ ಅಂತ ಕರೀತಾರೆ. ನೋಡ್ರಿ ಗುಡಿ ಒಳಗೆ ಬಂದೀವಿ. ಈಗ ಹೆಂಗೆ ಕಾಣಿಸಾತೈತಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಯಾರಾದರೂ ಈ ಮಠಕ್ಕೆ ಹೋಗಿದ್ರೆ ನಮಗೆ ಕಮೆಂಟ್ ಮಾಡಿ. ನೋಡ್ರಿ ಅಲ್ಲಿ ಅಜ್ಜಾರ್ ಕುಂತಾರ. ಅಜ್ಜಾರ ಆಶೀರ್ವಾದ ತಗೊಂಡು ನಾವು ಗುಡಿ ಒಳಗೆ ಹೋದ್ವಿ ರೀ. ಇನ್ನು ಮುಂದಿನ ತಿಂಗಳ ಜಾತ್ರೆ ಇರೋದ್ರಿಂದ ಮುಂಚಿತವಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಅಲಂಕಾರ ಮಾಡಿದ್ರು. ನೋಡ್ರಿ ಎಷ್ಟು ಚಂದ ಕಾಣಿಸಾತೈತಿ ಅಂತೇಳಿ. ಇವಾಗ ನಾವು ಗುಡಿ ಕಡೆ ಹೊಂಟೀವ್ರಿ. ರಾತ್ರಿ ನಾವು ಲೇಟ್ ಆಯಿತು, ಹಾಗಾಗಿ ಕೊಪ್ಪಳದಲ್ಲಿ ವಸ್ತಿ ಇದ್ರಿ. ನೋಡ್ರಿ ಈಗ ಗುಡಿ ಒಳಗೆ ಹೊಂಟೀವ್ರಿ. ಗುಡಿ ಒಳಗೆ ಕ್ಯಾಮ್ರಾ ಅಲೌ ಮಾಡಲಿಲ್ಲ ನಾವು, ಹಾಗಾಗಿ ಹಿಂದಿಂತ ಒಂದು ಸಣ್ಣ ಕ್ಲಿಪ್ ತಗೊಂಡು ಈಗ ದರ್ಶನ ಮುಗಿಸ್ಕೊಂಡು ಹೊರಗೆ ಹೊಂಟೀವ್ರಿ. ನನ್ನ ಮೊಬೈಲ್ ಚಾರ್ಜ್ ಇರಲಿಲ್ಲ, ಹಾಗಾಗಿ ಫ್ಲ್ಯಾಶ್ ಲೈಟ್ ಆನ್ ಆಗಲಿಲ್ಲ. ಎಲ್ಲ ಕತ್ಲ ಕತ್ಲ ಕಾಣಿಸ್ತಾ ಇದೆ, ಯಾರು ತಪ್ಪಾಗಿ ತಿಳ್ಕೊಬೇಡಿ. ಇಲ್ಲೂ ಸಣ್ಣ ಸಣ್ಣ ಗುಡಿ ಇತ್ತು ರೀ, ಎಲ್ಲ ಅದು ದರ್ಶನ ತಗೊಂಡು ಮೇಲೆ ಒಂದು ಗುಡಿ ಇತ್ತು, ಹಾಗಾಗಿ ಅಲ್ಲಿ ಹೋದ್ವಿ ರೀ. ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಕಲಾಕತ್ತಿದ್ರು ನೋಡ್ರಿ, ಎಷ್ಟು ಚಂದ ಕಲಾತಾರ ಅಂತೇಳಿ. ನಾವು ಮೆಟ್ಲು ಹತ್ಕೊಂಡು ಮ್ಯಾಲಿನ ಗುಡಿಗೆ ಹೋದ್ವಿ ರೀ. ನೋಡ್ರಿ ಮ್ಯಾಲಂತ ನೋಡಿದ್ರೆ ಎಷ್ಟು ಚಂದ ಕಾಣಿಸಾತೈತಿ ಕೊಪ್ಪಳ ಅಂತೇಳಿ. ನೋಡ್ರಿ ಗುಡಿ ಇದೆ, ಮ್ಯಾಲಿನ ಗುಡಿ ಲೈಟಿಂಗ್ಸಿಂದ ಎಷ್ಟು ಚಂದ ಕಾಣಿಸಾತೈತಿ ಅಂತ ಹೇಳಿ. ದೇವ್ರ ದರ್ಶನ ಎಲ್ಲ ಮುಗೀತ್ರಿ. ಇವಾಗ ಊಟಕ್ಕೆ ಹೋಗ್ಬೇಕ್ರಿ, ಟೈಮ್ ಆಯಿತು. ನೋಡ್ರಿ ಎಲ್ಲರೂ ಹೋಗಾಕತ್ತಾರ, ನಾವು ಹೊಂಟಿದ್ವಿ ರೀ.
ಅವ್ರ ನಮ್ಮ ಪಪ್ಪ, ನಮ್ಮ ಅಂಟಿ, ಕಾಕ ಎಲ್ಲರೂ ಹೋಗಿ ಕುಂತ್ರಿ, ನಾವು ಅಷ್ಟ ಅದೀವಿ ಇಲ್ಲೇ.
ದಿನಾಲು ಬೇರೆ ಬೇರೆ ಥರದ ಊಟ ಇರುತ್ತಂತ್ರಿ. ಇವತ್ತು ನಮಗೆ ಸಿಕ್ಕಿದ್ದು ಸ್ವೀಟ್, ಅನ್ನ, ಸಾಂಬಾರು, ಚಟ್ನಿ, ಉಪ್ಪಿನಕಾಯಿ ಸಿಕ್ಕಿತ್ತು. ಊಟ ಮುಗಿಸ್ಕೊಂಡು ಹೊರಗೆ ಹೋಗಬೇಕಾದ್ರೆ ಇಲ್ಲೊಂದು ದೇವಸ್ಥಾನ ಇತ್ತು, ಅದನ್ನ ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೋದ್ವಿ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದ್ರ ಮುಖಾಂತರ ನಮಗೆ ತಿಳಿಸಿ. Thank you.